ಗುಲಾಬಿಯು ಎಷ್ಟು ಸುಂದರವಾಗಿದ್ದರೂ ಅದರ ಸುತ್ತಮುತ್ತಲೂ ಮುಳ್ಳುಗಳಿರುತ್ತವೆ. ಆ ಮುಳ್ಳುಗಳಿದ್ದರೂ ಅದು ಸದಾ ಖುಷಿ ಕೊಡುತ್ತದೆ, ತಾನೂ ನಗುತ್ತಿರುತ್ತದೆ. ಹಾಗೆಯೇ ನಮ್ಮ ಜೀವನದಲ್ಲಿ ಕಷ್ಟ ಸುಖ ಬಂದರೂ ನಾವು ಅದನ್ನು ಸಮನಾಗಿ ನೋಡಬೇಕು. ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಬರ್ರಿ, ನಮ್ಮ ಮನ್ಯಾಗ ನಾವು ಹೆಂಗೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಗಣೇಶ ಚತುರ್ಥಿನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನೋಡೋಣ್ರಿ. ಗಣೇಶ ಹಬ್ಬದ ಹಿಂದಿನ ದಿನಾನ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ವಿ ರೀ. ಈಗೇನು ಗಣೇಶನ ತರೋದು, ಕುಂದ್ರಿಸೋದು ಅಷ್ಟೇ ರೀ. ನಮ್ಮ ಮನ್ಯಾಗ ಎಲ್ಲರೂ ಗಣೇಶನ ತರಕ್ಕೆ ಹೋಗ್ಯಾರ ರೀ. ನೋಡಿರಿ, ನಮ್ಮ ಮನೆ ಗಣೇಶ ಎಷ್ಟು ಕ್ಯೂಟ್ ಆಗೈತಿ, ಪಿಂಕ್ ಪಿಂಕ್ ಆಗಿ. ಗಣೇಶನಿಗೆ ಪ್ರಿಯವಾದ ವಸ್ತುಗಳು ಅಂದ್ರೆ 7 ವಸ್ತುಗಳದವ್ರಿ. ಯಾವ್ಯಾವ ಅಂದ್ರೆ ಕಡುಬು, 21 ಕಡುಬು, 21 ಮೋದಕ, ಗರಿಕೆ ಹುಲ್ಲು, ಆಮೇಲೆ ಅವನಿಗೆ ಹಣ್ಣುಗಳಂದ್ರೆ ಇಷ್ಟ, ಆಮೇಲೆ ಹಳದಿ ಹೂವು ಅಂದ್ರೆ ಭಾಳ ಇಷ್ಟ, ಹಳದಿ ಬಟ್ಟೆ ಅಂದ್ರೆ ಭಾಳ ಇಷ್ಟ. ಇವೆಲ್ಲ ಇದ್ರೆ ಗಣಪತಿ ಪೂಜೆ ಎಲ್ಲ ಸಂಪೂರ್ಣವಾಗಿ ಸಂಪನ್ನ ಆಕೈತ್ರಿ. ಬರ್ರಿ, ಮನೆಗೆ ಗಣಪತಿ ಬಂತು, ಅದನ್ನೆಲ್ಲ ಪೂಜೆ, ಕುಂಕುಮ, ಗಂಧ, ಹೂವು, ಗರಿಕೆ ಹುಲ್ಲಿಂದ ಮಾಲೆ ಎಲ್ಲ ಹಾಕಿ ಅವನ್ನ welcome ಮಾಡ್ಕೊಂಡ್ವಿ ರೀ ಗಣಪತಿ. ನಾವೆಲ್ಲರೂ ಮರಾಠಿ ಟೈಪ್ ಡ್ರೆಸ್ ಹಾಕ್ಕೊಂಡಿದ್ವಿ ರೀ. ಮರಾಠಿ ಡ್ರೆಸ್ ಅಂದ್ರೆ ಸ್ಯಾರಿ, ಮರಾಠಿ ಟೈಪ್ ಸ್ಯಾರಿ ಹಾಕ್ಕೊಂಡಿದ್ವಿ. ಗಣೇಶನ ಭಾಳ ವಿಜೃಂಭಣೆಯಿಂದ ಖುಷಿ ಖುಷಿಯಾಗಿ welcome ಮಾಡಿದ್ವಿ ರೀ. ಗಣೇಶ ಹಬ್ಬ ಯಾಕೆ 10 ದಿನ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂದ್ರೆ, ಒಮ್ಮೆ ವಾಲ್ಮೀಕಿ ಋಷಿ ಗಣೇಶನಿಗೆ ಮಹಾಭಾರತ ಬರ್ಯಾಕ ಹೇಳಿರ್ತಾನೆ ರೀ. ಆವ ಗಣಪತಿ 10 ದಿನದೊಳಗೆ ಆ ಮಹಾಭಾರತನ ಬರೆಯೋದನ್ನು ಮುಗಿಸ್ತಾನೆ ರೀ. ಹಾಗಾಗಿ ನಾವು ಗಣಪತಿನ 10 ದಿನ ಪೂಜೆ ಮಾಡ್ತೀವಿ. ಆಮೇಲೆ ಗಣಪತಿನ ಯಾಕೆ ವಿಸರ್ಜನೆ ಮಾಡ್ತಾರೆ ಅಂತಂದ್ರೆ, 10 ದಿನ ಬರೆದಿದ್ದ ನಾನ್ ಸ್ಟಾಪ್ ಮಹಾಭಾರತನ ಗಣಪತಿ ಬರ್ದಿರ್ತಾನಲ್ರಿ, ಹಾಗಾಗಿ ಅವನದು ತಾಪಮಾನ, ಬಾಡಿ ಹೀಟ್ ಜಾಸ್ತಿ ಆಗಿ ಭಾಳ ಬಿಸಿಯಾಗಿರ್ತಾನೆ. ಹಾಗಾಗಿ ವಾಲ್ಮೀಕಿ ಋಷಿ ಏನು ಮಾಡ್ತಾರೆ ರೀ, ಗಣಪನ್ನ ತಂಪು ಮಾಡಲೆಂದು ನೀರೊಳಗೆ ಮುಳುಗಿಸಿಟ್ಟಿರ್ತಾರೆ. ಈ ರೀತಿಯಾಗಿ ನಾವು ಗಣಪತಿನ ಮನೆಗೆ ತಂದು 10 ದಿನ ಪೂಜೆ ಮಾಡಿ ಅನಂತರ ವಿಸರ್ಜನೆ ಮಾಡ್ತೀವಿ. ಎಲ್ಲದಕ್ಕೂ ಎಲ್ಲ ಕಾರಣಗಳು ಇರ್ತೇವೆ ರೀ. ಪುರಾತನ ಕಾಲದಿಂದ ಹಿರಿಯರು ಸುಮ್ಮನೆ ಮಾಡಿಲ್ಲ. ಹಾಗಾಗಿ ನಾವು ಗಣಪತಿನ ಭಾಳ ಖುಷಿಯಿಂದ ಪಟಾಕಿ ಹೊಡೆದು ಸಂಭ್ರಮದಿಂದ ಆಚರಿಸ್ತೀವಿ. ಯಾಕಂದ್ರೆ ಮಹಾಭಾರತನ 10 ದಿನದಲ್ಲಿ ಬರೆದಂಥ ಗಣಪತಿಗೆ ಸಂಪೂರ್ಣ ನಮ್ಮದು ಎಲ್ಲರದು ಕೃತಜ್ಞತೆ ತಲುಪ್ಸೋಕ್ಕೋಸ್ಕರ ನಾವೇನು ಮಾಡ್ತೇವೆ ರೀ, ಗಣಪತಿ ಹಬ್ಬನ ಆಚರಿಸ್ತೀವಿ. ಗಣಪತಿ ಪೂಜೆ ಮಾಡಿ ಗಣಪತಿಗೆ ಕೆಂಪು ಮತ್ತು ಕರಿ ಓಕಳಿ ಮಾಡಿ ಅವನ್ನ ಒಳಗೆ ಕರ್ಕೊಂಡ್ವಿ ರೀ. ಗಣಪತಿನ ಪಟಾಕಿ ಹೊಡೆದೆಲ್ಲ ಹೊಡೆದು ಒಳಗೆ ಕರ್ಕೊಂಡ್ವಿ. ಆಮೇಲೆ ಒಳಗೆ ಗಣಪತಿ ಪೂಜೆ, ಮಹಾಮಂಗಳಾರತಿ ಎಲ್ಲನೂ ಮಾಡೋನು ಬರ್ರಿ. ಎಲ್ಲರಿಗೂ ಗೊತ್ತೇ ಇದೆ ಗಣಪತಿ ಹೆಂಗೆ ಹುಟ್ಟಿದ ಅಂಥೇಳಿ, ಹೆಂಗೆ ಹುಟ್ಟಿದ, ಅವಂದು ಮನುಷ್ಯನಂತಹ ದೇಹ ಪ್ರಾಣಿ ಯಾಕಾಯಿತು ಅನ್ನೋದು ಎಲ್ಲರಿಗೂ ಗೊತ್ತೈತ್ರಿ. ಅದ್ರದ್ದೊಂದು ಕಿರು ಇನ್ಫಾರ್ಮೇಷನ್ ಕೊಡ್ತೀನಿ. ಪಾರ್ವತಿ ಸ್ನಾನ ಮಾಡಬೇಕಾದ್ರೆ ದ್ವಾರಪಾಲಕರು ಯಾರೂ ಇಲ್ಲದ ಕಾರಣ ಒಂದು ಮೂರ್ತಿನ ತನ್ನ ಮೈಯ ಏನಂತ ಹೇಳ್ತೇವ್ರಿ, ಬೆವರು ಅಥವಾ ಹೊಲಸಿನಿಂದ ಗಣಪತಿ ಮೂರ್ತಿನ ಸೃಷ್ಟಿ ಮಾಡ್ತಾಳ್ರಿ. ಅಂದ್ರೆ ಪುಟ್ಟ ಬಾಲಕನನ್ನು ಸೃಷ್ಟಿ ಮಾಡ್ತಾಳೆ, ನೀನು ನನ್ನ ಬಾಗ್ಲ ಕಾಯಿ ಅಂಥೇಳಿ. ಆ ಸಮಯಕ್ಕೆ ಶಿವ ಬರ್ತಾನ್ರಿ. ಆ ಬಾಲಕ ಏನು ಮಾಡ್ತಾನೆ, ಶಿವನನ್ನು ಒಳಗೆ ಬಿಡಂಗಿಲ್ಲ. ನನ್ನ ತಾಯಿ ನನಗೆ ಹೇಳ್ಯಾಳ ಯಾರನ್ನೂ ಒಳಗೆ ಬಿಡಬೇಡ ಅಂಥೇಳಿ, ಹಾಗಾಗಿ ನಾನು ಶಿವನ್ನ ಒಳಗೆ ಯಾರನ್ನು ಬಿಡಲ್ಲ ಅಂತ ಹೇಳ್ತಾನ್ರಿ. ಆಗ ಗಣೇಶ ಏನು ಮಾಡ್ತಾನೋ, ಬಿಡಂಗಿಲ್ಲ ಯಾರನ್ನೂ ಒಳಗೆ. ಅದಕ್ಕೆ ಕೋಪಗೊಂಡ ಶಿವ ಏನು ಮಾಡ್ತಾನ್ರಿ, ತ್ರಿಶೂಲದಿಂದ ಗಣಪತಿ ಕುತ್ತಿಗೆನ ತೆಗೆದು ಬಿಡ್ತಾನ್ರಿ, ಅಂದ್ರೆ ಕಟ್ ಮಾಡ್ತಾನೆ. ಆ ಟೈಮ್ನಾಗ ಪಾರ್ವತಿ ಬಂದು ಅತ್ತು ಕರೆದು ನನ್ನ ಮಗ ನನಗೆ ವಾಪಸ್ ಬೇಕು ಅಂಥೇಳಿ ಹೇಳದ ಕಾರಣ ಶಿವಪ್ಪ ಏನು ಮಾಡ್ತಾನ್ರಿ, ಉತ್ತರ ದಿಕ್ಕಿಗೆ ಯಾವುದೇ ಒಂದು ಪ್ರಾಣಿ ಮಲಗಿದ್ದರೂ ಅದರ ರುಂಡವನ್ನು ತೆಗೆದುಕೊಂಡು ಬಂದು ಈ ಬಾಲಕನಿಗೆ ಹಚ್ಚ್ರಿ ಅಂಥೇಳಿ ಆಜ್ಞೆ ಮಾಡ್ತಾನ್ರಿ. ಆಗ ಉತ್ತರ ದಿಕ್ಕಿಗೆ ಮಲಗಿಕೊಂಡ ಪ್ರಾಣಿನೇ ಈ ಆನೆ ಅಥವಾ ಗಣಪತಿ ತಲೆ ಆಗಿರ್ತೈತಿ. ಹಾಗಾಗಿ ಗಣಪತಿಗೆ ಆನೆಯ ಸೊಂಡಿಲು, ಆನೆಯ ತಲೆ ಬಂತ್ರಿ. ಗಣಪತಿ ಸೊಂಟಕ್ಕೆ ಹಾವು ಸುತ್ಕೊಂಡಿರ್ತಾನ್ರಿ. ಯಾಕೆ ಸುತ್ಕೊಂಡಿರ್ತಾನ ಅಂದ್ರೆ, ಒಮ್ಮೆ ಊಟ ಮುಗಿಸ್ಕೊಂಡು ಭರ್ಜರಿ ಭೋಜನ ಮುಗಿಸ್ಕೊಂಡು ಬರೋ ದಾರೀಲಿ ಇಲಿ ಮೇಲೆ ಗಣಪ ಕುಂತು ಬರ್ತಿರ್ತಾನ್ರಿ. ಏನೋ ಒಂದು ಕಲ್ಲು ಅಥವಾ ಏನೋ ಒಂದು ಎಡವಿ ಧುಬುಕ್ ಅಂತ ಹೇಳಿ ಬಂದು ಬಿದ್ದಾಗ ಅದೇನಾಕೈತ್ರಿ, ಅವನ ಹೊಟ್ಟೆ ಒಡೆದು ಬಿಡ್ತೈತಿ. ಹೊಟ್ಟೆಲಿರುವ ಮೋದಕ ಎಲ್ಲ ಊಟ ಹೊರಗೆ ಬರ್ತೈತಿ. ಆಗ ಅಲ್ಲೇ ಹೊಂಟಿರುವಂತಹ ಒಂದು ಹಾವನ್ನ ತಗೊಂಡು ತನ್ನ ಸೊಂಟಕ್ಕೆ ಅಥವಾ ಹೊಟ್ಟೆಗೆ ಸುತ್ಕೊಳ್ತಾನೆ. ಅವನ ಹೊಟ್ಟೆ ಒಡೆದ ಕಾರಣ ಅದನ್ನು ನೋಡಿ ಚಂದ್ರ ನಗ್ತಾನ್ರಿ. ಆ ಚಂದ್ರನಿಗೆ ಸಿಟ್ಟು ಬಂದು ಗಣೇಶ ಶಾಪ ಕೊಡ್ತಾನೆ. ನನ್ನ ಹಬ್ಬದಂದು ನಿನ್ನನ್ನು ಯಾರು ನೋಡುತ್ತಾರೋ ಅವರಿಗೆ ಅಪಾಯ ಮತ್ತು ಕಂಟಕ ಕಾದಿರಲಿ ಅಂಥೇಳಿ ಗಣೇಶ ಚಂದ್ರನಿಗೆ ಶಾಪ ಕೊಡ್ತಾನ್ರಿ. ಹಾಗಾಗಿ ಗಣಪತಿ ಹಬ್ಬದ ದಿನ ಯಾರು ಚಂದ್ರನ ನೋಡೋದಿಲ್ರಿ.
ಕೆಲವೊಂದು ಕಡೆ ಗಣಪತಿಗೆ ಇನ್ನೂ ಮದುವೆ ಆಗಿಲ್ಲ, ಅವನು ಬ್ರಹ್ಮಚಾರಿ ಅಂತ ಹೇಳ್ತಾರ್ರಿ. ಆದ್ರೆ ಗಣಪತಿಗೆ ಇಬ್ಬರು ಹೆಂಡ್ತೀರದಾರ. ಅವ್ರ ಹೆಸರು ರಿಧಿ ಮತ್ತು ಸಿದ್ಧಿ ಅಂತ ಹೇಳಿ. ಅವ್ರಿಗೂ ಕೂಡ ಮಕ್ಕಳಿದ್ದಾರೆ ಹಿಂಗೆ ಹೇಳ್ತಾರೆ. ಆಮೇಲೆ ಗಣಪತಿಗೆ ತಂಗಿನೂ ಅದಾಳ, ಸಂತೋಷಿ ಅಂಥೇಳಿ. ಅದಿಷ್ಟು ಇನ್ನೂ ಏನು ಬಹಿರಂಗ ಆಗಿಲ್ರಿ. ನಾವೆಲ್ಲರೂ ಸೇರಿ ಹಾಡು ಹೇಳಿದ್ವಿ, ಮಂಗಳಾರತಿ ಹೇಳಿದ್ವಿ, ಗಣಪತಿ ಹಾಡು ಹೇಳಿದ್ವಿ. ಭಾಳ ಚೆಂದಾಗಿ ಸೆಲೆಬ್ರೇಟ್ ಮಾಡಿದ್ವಿ ರೀ ಗಣಪತಿ ಹಬ್ಬನ. ಗಣಪತಿಗೆ ಮೋದಕ ಅಂದ್ರೆ ಭಾಳ ಇಷ್ಟ ರೀ. ತನ್ನ ತಾಯಿ ಯಾವಾಗಲೂ ಮೋದಕನ ಅಥವಾ ಏನಾದರೂ ತಿನಿಸು ತಿನ್ನಿಸ್ತಿರ್ತಾಳಲ್ರಿ. ಹಾಗಾಗಿ ಗಣಪತಿಗೆ ಕರೆದಂಥ ಐಟಮ್ಸ್ ಭಾಳ ಇಷ್ಟ. ನಾವು ಹಬ್ಬದ ಊಟ ಮಾಡಿದ್ವಿ, ಭಾಳ ಭಾಳ ಟೇಸ್ಟಿ ಆಗಿತ್ತು. ನಮ್ಮ ಮನೇಲಿ ಗುಲಾಬಿ ಗಿಡ ಮೊದಲನೇ ಬಾರಿ ಹೂ ಬಿಟ್ಟಿತ್ರಿ. ಹಾಗಾಗಿ ಅದು ಮೊದಲನೇ ಬಾರಿ ನಮ್ಮ ಗಣೇಶನಿಗೆ ಅರ್ಪಿತವಾಗಲಿ ಅಂಥೇಳಿ ಗುಲಾಬಿ ಹೂವನ್ನ ಇಟ್ಟೇವ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಗಣಪತಿ ಹಬ್ಬನ ಹಿಂಗೆ ಸೆಲೆಬ್ರೇಟ್ ಮಾಡ್ತೀವಿ. ನಿಮ್ಮ ಕಡೆ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಹಬ್ಬ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಬಟನನ್ನು ಒತ್ತೋದು ಮಾತ್ರ ಮರಿಬೇಡಿ. Thank you for watching this video.